ಕ್ಷೇತ್ರದ ಶ್ರೀ ಸ್ವಾಮಿಯನ್ನು ಪ್ರಾರ್ಥಿಸಿಕೊಂಡು ನಮ್ಮ ಕ್ರಮಕ್ಕಾಗಿ ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಮುಂದೂಡಿ ಇಲ್ಲಿ ಬಂದಿರತಕ್ಕಂಥ ಪೂಜ್ಯರಾದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹುಕ್ಕೇರಿ ಮಠ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ, ವೇದಿಕೆಯಲ್ಲಿರುವಂಥ ಉದ್ಘಾಟನೆ ಮಾಡಿದಂಥ ಶ್ರೀ ಶರಣಪ್ಪ ಶಾರದಾಪುರ ಅಧ್ಯಕ್ಷರು, ರಾಜ್ಯ ಮದ್ಯಪಾನ ಸಮಿತಿಯವರೇ, ಶ್ರೀ ಅನಿಲ್ ಕುಮಾರ್ ಅವರೇ ಮತ್ತಿತರ ಎಲ್ಲ ಗಣ್ಯರೇ, ಶ್ರೀ ಪ್ರತಾಪ್ ಸಿಂಹ ನಾಯ್ಕರೇ ಮತ್ತಿತರ ಎಲ್ಲ ಗಣ್ಯರೇ, ನಮ್ಮ ಎಲ್ಲ ರಾಜ್ಯದ ಮಾಜಿ ರಾಜ್ಯಾಧ್ಯಕ್ಷರುಗಳೇ, ಪ್ರಸಕ್ತ ಅಧ್ಯಕ್ಷರಾದ ಶ್ರೀ ನಟರಾಜ್ ಬದಾಮಿ ಅವರೇ, ಮತ್ತೆಲ್ಲ ಆಗಮಿಸಿರುವಂಥ ಮದ್ಯವರ್ಜನ ಮಾಡಿದಂಥ ಮಹಾತ್ಮರೇ ಮತ್ತು ಅವರ ಕುಟುಂಬದವರು. ಮುಖ್ಯವಾಗಿ ಇವತ್ತು ಮದ್ಯವರ್ಜನ ಮಾಡಿದ್ದಕ್ಕಾಗಿ ಇಷ್ಟು ದೊಡ್ಡ ಕಾರ್ಯಕ್ರಮ ಏರ್ಪಡಿಸ್ತಾ ಇರುವಂಥದ್ದು ಬಹಳ ದೊಡ್ಡ ವಿಷಯ. ಯಾಕಂದರೆ ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ಮದ್ಯಪಾನಿಗಳು ಅಂತಂದರೆ ಅವರನ್ನು ಈ ಸಿನಿಮಾ ನಾಟಕಗಳಲ್ಲಿ ನೋಡಿದರೆ ಹಾಸ್ಯ ಪಾತ್ರಕ್ಕೆ ಯಾರು ಅಂತಂದರೆ ಕುಡು ಕುಡುಕರು. ಕುಡುಕರನ್ನ ಹಾಸ್ಯ ಪಾತ್ರಗಳಿಗೆ ನಾವು ನಿಯೋಜಿಸ್ತೇವೆ. ಹಾಸ್ಯಕ್ಕೆ ಒಳ್ಳೆಯ ಉದಾಹರಣೆ ಯಾರು ಅಂತಂದರೆ ಮದ್ಯಪಾನಿಗಳು. ಅವರನ್ನ ಕರೆದ ಅವರಿಂದ ಏನಾದರೂ ಪಾತ್ರ ಮಾಡಿ ಎಲ್ಲರೂ ನಗ್ತಾರೆ ಅಂತೇಳಿ. ಆದರೆ ಇದು ಬಹಳ ದುರದೃಷ್ಟಕರ. ಒಳ್ಳೆಯ ವ್ಯಕ್ತಿ ಕೂಡ ಹಾಸ್ಯಾಸ್ಪದವಾಗ್ತಕ್ಕಂಥ ಸಂದರ್ಭಗಳು ಅನೇಕ ಇವೆ. ಈಗ ಪಂಚೇಂದ್ರಿಯಗಳ ಬಗ್ಗೆ ಹೇಳಿದರು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮತ್ತು ಕಿವಿ, ಇವು ಇವು ಇಷ್ಟು ಪಂಚ ಈ ಪಂಚೇಂದ್ರಿಯಗಳು ಆಕರ್ಷಣೆ ಮಾಡ್ತವೆ. ಆಕರ್ಷಣೆ ಮಾಡುವಾಗ ನಮಗೆ ಎಷ್ಟೋ ಬಾರಿ ಅದು ತಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಮತ್ತು ಒಂದು ಸಲ ದಾಸರಾದರೆ ಶಾಶ್ವತ ದಾಸರಾಗುವಂಥ ಶಕ್ತಿ ಈ ಪಂಚೇಂದ್ರಿಯಗಳಿಗಿದೆ. ಅದನ್ನೆಲ್ಲ ದೂರ ಮಾಡಿ ಇವತ್ತು ನಮ್ಮ ಈ ಕೇಂದ್ರದಲ್ಲಿ ವಿವೇಕ್ ಪಾಯಸರು ಮತ್ತು ಅವರ ಶಿಷ್ಯರು ಭಾಳ ಚೆನ್ನಾಗಿ ವಿವಿಧ ಕಡೆಗಳಲ್ಲಿ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಮದ್ಯವರ್ಜನ ಮಾಡಿಸ್ತಾರೆ. ಮಾಡಿಸಿದ ಮೇಲೆ ಮತ್ತೆ ಅವರು ಮದ್ಯವರ್ಜನ ಮಾಡದ ಮದ್ಯಪಾನ ಮಾಡದಂತೆ ನಿರ್ವಹಿಸಲು ಅನೇಕ ತಂತ್ರಗಳನ್ನು ಹೂಡ್ತಾರೆ. ಒಂದು ತಂತ್ರ ಅಂತಂದರೆ ನವಜೀವನ ಸಮಿತಿ. ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸದಸ್ಯರು ನವಜೀವನ ಸಮಿತಿ ಸದಸ್ಯರಿಗೆ ಯಾವಾಗಲೂ ಬೆಂಗಾವಲಾಗಿ ನಿಂತು ಮಾರ್ಗದರ್ಶನ ಕೊಡ್ತಾ, ಮಾಡಿಬಿಟ್ರಪ್ಪ, ಮಾಡಬೇಡಿ, ಬಿಡಿ, ಬಿಟ್ಟು ಬಿಟ್ಟು ಬಂದರೆ ಮತ್ತೆ ಮದ್ಯಪಾನ ಮಾಡಬೇಡಿ ಅಂತ ಹೇಳಿದ್ರು. ಆದರೂ ಈಗ ನಮ್ಮ ಪಾಯಸರು ಹೇಳಿದರು, ಹತ್ತು ಹನ್ನೆರಡು ಪರ್ಸೆಂಟ್ ಜನ ಮತ್ತೆ ಕುಡಿತಾರೆ ಅಂತ. ಅಂದರೆ ಅವರಿಗೆ ಸಂಯಮ ಸಾಕಾಗೋದಿಲ್ಲ ಅಂತ. ಇವತ್ತು ನಮ್ಮ ಸಂಯಮ ಮಂಡಳಿಯ ಅಧ್ಯಕ್ಷರನ್ನೇ ಶರಣಪ್ಪ ಶರಣಪ್ಪ ಸಸರಾಪುರವರನ್ನು ಕರೆದಿದ್ದೇವೆ.
ಅವರು ಸಂಯಮ ಮಂಡಳಿಯ ಮಧ್ಯೆ ಸಂಯಮ ಮಂಡಳಿಯಿಂದ ಮದ್ಯಪಾನವನ್ನು ಬಿಡುತ್ತೇನೆ ಅಂತ ಸಂಯಮದಿಂದ ನಡ್ಕೊಳ್ತಕ್ಕಂಥ ಅವರಿಗೆ ಸಂಯಮ ಮಂಡಳಿ ಬಹಳ ದೊಡ್ಡ ಕಾರ್ಯವನ್ನು ಮಾಡ್ತಾ ಇದೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಪೂಜ್ಯ ಶ್ರೀಗಳ ಆಶೀರ್ವಚನದಿಂದ ಇವತ್ತು ನಿಮಗೆಲ್ಲ ಒಳ್ಳೆಯ ಸದೃಢವಾದ ಮನಸ್ಸು ಬರಲಿ, ಸಕ್ರಿಯವಾದ ಮನಸ್ಸು ಬರಲಿ, ಯಾವುದೇ ಕಾರಣಕ್ಕಾಗಿ ಮತ್ತೆ ಆಕರ್ಷಿತರಾಗದಿರಿ. ಈಗ ಹೆಣ್ಮಕ್ಳು ಇಲ್ಲಿ ಕೂತಾರೆ ಎಡಭಾಗದಲ್ಲಿ, ನಮ್ಮ ಎಡಭಾಗದಲ್ಲಿ ಬಲಭಾಗದಲ್ಲೆಲ್ಲ ಹೆಣ್ಮಕ್ಳು ಕೂತಾರೆ. ಅವರು ಬಂದದ್ದು ಯಾಕೆಂದರೆ ಸಂತೋಷ ವ್ಯಕ್ತಪಡಿಸಲಿಕ್ಕೆ ಬಂದಿದ್ದಾರೆ ಅಂತ ತಿಳಿದುಕೊಂಡಿದ್ದೇನೆ. ಸಂತೋಷ ಏನು ಅಂತಂದರೆ, ನಾವು ಈ ಮೊದಲು ಸಮಾಜದಲ್ಲಿ ಎಲ್ರಿಗೂ ಬೇಡದವರಾಗಿದ್ದು ಈಗ ಬೇಕಾಗುವವರಾಗಿದ್ದೇವೆ, ಉಪಕೃತರಾಗಿದ್ದೇವೆ ಅಂತೇಳಿ. ಈಗ ನಮ್ಮ ಮಧ್ಯವರ್ಜನ ಶಿಬಿರಕ್ಕೆ ಇಲ್ಲಿ ಹೋದಾಗ ಒಬ್ಬ ಹೇಳ್ತಿದ್ದ, ಅವನ ಎರಡು ಮಕ್ಕಳನ್ನು ಓದಿಸಿ ಶಿಕ್ಷಣ ಕೊಟ್ಟು ಒಳ್ಳೆಯ ಉದ್ಯೋಗಕ್ಕೆ ತೊಡಗಿಸಿದ್ದಾನೆ. ಈಗ ಮಾತಾಡಿದವರು ಕೂಡ ಹೇಳಿದರು, ಮದ್ಯಪಾನ ಬಿಟ್ಟ ಮೇಲೆ ಒಳ್ಳೆಯ ಉದ್ಯೋಗಕ್ಕೆ ಸೇರಿದೆ ಅಂತ. ಉದ್ಯೋಗ ಅವಕಾಶಗಳು ಮತ್ತು ಸ್ಥಾನಮಾನಗಳೆಲ್ಲ ದೊರಕಬೇಕಾದರೆ ಈ ಮದ್ಯವರ್ಜನ ಶಿಬಿರಕ್ಕೆ ಸೇರಲೇಬೇಕು. ಸೇರಿದ ಮೇಲೆ ಅವರೆಲ್ಲ ಒಳ್ಳೆ ರೀತಿ ಜೀವನ ಮಾಡಬೇಕು. ಇದರಿಂದ ಅವರೆಲ್ಲರಿಗೂ ಕೂಡ ಅಭಿನಂದಿಸಿ, ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎರಡು ಸಾವಿರದ ಶಿಬಿರದ ಸದಸ್ಯರು ನೀವು ಎಲ್ಲರೂ ಇಲ್ಲಿ ಬಂದು ಪ ಪ ಕೆಲವರು ಮಾತ್ರ ಇಲ್ಲಿ ಸಮ ಸಮೇತವಾಗಿ ಬಂದಿರಿ, ಕೆಲವರಲ್ಲಿ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಪೂಜ್ಯರು ಇಲ್ಲಿಗೆ ಬರಬೇಕಾಗಿದೆ, ಭಾಳ ಕಷ್ಟ ಇತ್ತು, ಬೇರೆ ಬೇರೆ ಕಾರ್ಯಕ್ರಮವನ್ನು ಒಪ್ಪಿಕೊಂಡಿದ್ದರು, ಆದರೂ ಅವರು ಎಲ್ಲ ರದ್ದು ಮಾಡಿ ಇಲ್ಲಿ ದಯಮಾಡಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾಗಿ ಅಭಿಪ್ರಾಯ ನಮ್ಮ ಕೃತಜ್ಞತೆಗಳನ್ನು ಹೇಳ್ತಾ, ಮಾನಿಲದ ಸ್ವಾಮಿಗಳು ಹಾಗೆ ಸನ್ಮಾನಿತ ವಸಂತ ಸಾಲಿಯನ್ರು ಮತ್ತು ನಮ್ಮ ಹೆಬ್ಬಳ್ಳಿಯವರು ಭಾಳ ಕಾರ್ಯಕ್ರಮ ತೊಡಗಿಸಿಕೊಂಡಿದ್ದಾರೆ. ವಸಂತ ಸಾಲಿಯನಂತೂ ಮೊದಲನೇ ವರ್ಷ ಬಹಳ ಕಷ್ಟ ಅನುಭವಿಸ್ತಿದ್ರು. ಅದು ಇವತ್ತೆಲ್ಲ ಪರಿಹಾರ ಆಗಿ ಅವರು ಸಂತೋಷ ಪಡುವಂಥ ದಿವಸಗಳು ಇವತ್ತು ಬಂದಿದೆ. ರಾಜ್ಯದಿಂದ ಈ ವೃಕ್ಷ ಬೆಳೆದಿದೆ, ವೃಕ್ಷದ ಕೆಳಗೆ ಅನೇಕ ಮಂದಿ ಆಶ್ರಯವನ್ನು ಪಡೆದಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ನಾನು ಅಭಿನಂದಿಸಿ, ಇಲ್ಲಿ ನಮ್ಮ ಟ್ರಸ್ಟಿಗಳಿದ್ದಾರೆ, ರಾಜ್ಯಾಧ್ಯಕ್ಷರುಗಳಿದ್ದಾರೆ, ಅವರೆಲ್ಲರೂ ಕೂಡ ಅಭಿನಂದಿಸಿ ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ. ಸಮಸ್ಯೆಗಳು ಅನೇಕ, ನಮಗೂ ಈಗ ಕಳೆದ ಒಂದು ಎರಡು ತಿಂಗಳ ಹಿಂದೆಲ್ಲ ಭಾಳ ದೊಡ್ಡ ಸಮಸ್ಯೆ ಬಂದು ಆವಾಗೆಲ್ಲರೂ ಹೇಳ್ತಿದ್ದರು, ಮಧ್ಯವರ್ಜನ ಮಾಡಿದ್ರಿಂದ ನಿಮಗೆ ಹೆಚ್ಚು ಸಮಸ್ಯೆ ಬಂದಿದೆ ಅಂತ. ನಾವು ಯಾವುದಕ್ಕೂ ತಯಾರು ಅಂತ ಹೇಳಿದ್ದೇನೆ. ಮಧ್ಯವರ್ಜನ ಶಿಬಿರ ಮಾಡೋದ್ರಿಂದ ಆಪತ್ತು ಬರುತ್ತೆ, ಅದರ ಕೆಟ್ಟ ಮಾತುಗಳು ಬರುತ್ತೆ, ಅದಕ್ಕೂ ಸೈ. ಆದರೆ ಇಷ್ಟು ಜನರ ಸಂಸಾರದಲ್ಲಿ ಸುಖ ನೆಮ್ಮದಿ ಸಿಗುವುದಾದರೆ ಯಾವ ತ್ಯಾಗಕ್ಕೂ ನಾನು ಸಿದ್ಧ ಅಂತ ಮಾತು ಹೇಳಿದೆ. ಮತ್ತು ಆ ಮಾತನ್ನು ಹೇಳಿದ, ನಿಮ್ಮೆಲ್ಲರಿಗಾಗಿ ನಾವು ಮಾಡುವಂಥ ಸಣ್ಣ ಉಪಕಾರ, ಸಣ್ಣ ಕೃತಿ ಕೃತ್ಯ ಅದು ದೊಡ್ಡ ಪರಿಣಾಮವನ್ನು ಬೀರ್ತದೆ, ನಾವೆಲ್ಲ ಸಂತೋಷ ಪಡ್ತೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಭಾಗ್ಯೋದಯವಾಗಲಿ. ಮಕ್ಕಳು ಮತ್ತೆ ಮದ್ಯಪಾನ ಬಿಡೋದಂದರೆ ನವಜೀವನ ನಮ್ಮ ಅವರಿಗೆ ಹೊಸ ಕಾರ್ಯಕ್ರಮವನ್ನು ಹಾಕೊಂಡಿದೆ. ಹಾಗಾಗಿ ಎಲ್ಲರೂ ಕೂಡ ಧೈರ್ಯವಾಗಿ ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಅಭ್ಯಾಸವನ್ನು ನಾವು ತೊಡಗಿಸಿಕೊಳ್ಳದೆ ತ್ಯಾಗ ಮಾಡಲಿ ಮತ್ತು ನೀವೆಲ್ಲ ಒಳ್ಳೆ ರೀತಿ ಜೀವನ ಮಾಡಿ ಅಂತ ಹೇಳಿ ನಿಮ್ಮ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.